ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಾವು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ವಿಡಿಯೋಸ್ ನೋಟಿಫಿಕೇಶನ್ ಬರುತ್ತೆ. ನೀವು ಆಗ ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆನೇ ನೀವು ಬುಕ್ ಮಾಡ್ಕೋಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಇವತ್ತು ನಾವು ಆ್ಯಕ್ಚುಲಿ ಈಗ ಡೈಮಂಡ್ ಜ್ಯುವೆಲ್ರಿಯಲ್ಲಿ ರೆಪ್ಲಿಕಾ ಡಿಸೈನ್ಸ್ ಇದು. ಡೈಮಂಡ್ ಜ್ಯುವೆಲ್ರಿ ಯಾವ ಥರ ಬರುತ್ತೋ ಅದೇ ಥರ ಡಿಸೈನಲ್ಲೇ ರೆಪ್ಲಿಕಾ ಮಾಡಿರುವಂಥ ಸ್ಟೋನ್ ಜ್ಯುವೆಲ್ಸ್ನ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಕಲೆಕ್ಷನ್ಸ್ ಅಂತೂ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಮತ್ತು ಪ್ರೈಸ್ ಕೂಡ ತುಂಬ ಅಂದರೆ ತುಂಬ ರೀಸನಬಲ್ ಇದೆ. ಈ ಪ್ರೈಸಸ್ನೆಲ್ಲ ನಾನು ಆ್ಯಕ್ಚುಲಿ ಒಂದೊಂದೇ ಕಲೆಕ್ಷನ್ಸ್ನ ತೋರಿಸ್ತಾ ತೋರಿಸ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ. ಈಗ ಕಲೆಕ್ಷನ್ಸ್ ನೋಡೋಣ.
ಇನ್ನು ಫಸ್ಟ್ ಕಲೆಕ್ಷನ್ ನೋಡೋಣ. ನೀವು ನೋಡಿ ಎಷ್ಟು ಗಾರ್ಜಿಯಸ್ ಆಗಿದೆ ಈ necklaes ಅಂತ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ನೆಕ್ಲೆಸಸ್ಗೆಲ್ಲಾನು ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ಸ್ ಯೂಸ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಮತ್ತು ಕ್ವಾಲಿಟಿಯಲ್ಲಂತೂ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ, ತುಂಬಾ ಚೆನ್ನಾಗಿದೆ. ಇದೆಲ್ಲ ರಿಯಲ್ ಡೈಮಂಡ್ ಜ್ಯುವೆಲ್ರಿ, ಇದು ರೆಪ್ಲಿಕಾ ಆಗಿದೆ. ಡಿಸೈನ್ಸು ತುಂಬಾ ಚೆನ್ನಾಗಿದೆ ಎಲ್ಲಾನು. ಮತ್ತು ಈ ನೆಕ್ಲೆಸ್ ಸೆಟ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 1199 ರುಪೀಸ್ ಮಾತ್ರ. ತುಂಬಾ ಚೆನ್ನಾಗಿದೆ ಮತ್ತು ಪ್ರೈಸ್ ಕೂಡ ಅಷ್ಟೇ ರೀಸನಬಲ್ ಇದೆ. ಎಲ್ಲನೂ ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ಸ್ ಯೂಸ್ ಮಾಡಿರುವಂಥ necklaes ಇದು. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ನು ನಾವು ಆಗಲೇ ನೋಡಿದ್ವಲ್ಲ, ಅದೇ ಥರನೇ ಸೇಮ್ ಜ್ಯುವೆಲ್ರಿ, ಆದರೆ ಸ್ಟೋನ್ ಮಾತ್ರ ಚೇಂಜು. ನೋಡಿ, ಇಲ್ಲಿ ಗ್ರೀನ್ ಸ್ಟೋನ್ ಬಂದಿದೆ, ಅಲ್ಲಿ ರೆಡ್ ಸ್ಟೋನ್ ಬಂದಿತ್ತು, ಇದು ಗ್ರೀನ್ ಸ್ಟೋನ್ ಹೈಲೈಟ್ ಮಾಡಿದ್ದಾರೆ. ಸೇಮ್, ಏನು ಚೇಂಜ್ ಇಲ್ಲ. ಈ ಕೆಳಗಡೆ ಮಾತ್ರ ಗ್ರೀನ್ ಸ್ಟೋನ್ ಬಂದಿದೆ. ಇದು ಅಷ್ಟೇ ಸೇಮ್ ಪ್ರೈಸ್ 1199 ರುಪೀಸ್ ಮಾತ್ರ. ಈ ಜುವೆಲ್ಸ್ ಅಂತೂ ತುಂಬ ಪ್ರೀಮಿಯಂ ಕ್ವಾಲಿಟಿ ಸ್ಟೋನ್ಸ್ ಯೂಸ್ ಮಾಡಿ ಮಾಡಿದ್ದಾರೆ, ಮತ್ತೆ ಹೇಳ್ತಾ ಇದ್ದೀನಿ. ಮತ್ತು ರಿಯಲ್ ಡೈಮಂಡ್ ಜ್ಯುವೆಲ್ರಿ ಇರುತ್ತಲ್ಲ, ಆ ಡಿಸೈನ್ ರೆಪ್ಲಿಕಾ ಮಾಡಿರುವಂಥ ಡಿಸೈನ್ ಜುವೆಲ್ಸ್ ಇವೆಲ್ಲ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ತುಂಬಾ ಬ್ಯೂಟಿಫುಲ್ ಆಗಿದೆ. ನೋಡಿ, ಈ ಸ್ಟೋನು ಅಷ್ಟೇ ಎಲ್ಲ ವೈಟ್ ಸ್ಟೋನಲ್ಲಿ ಬಂದಿದೆ. ಇಯರಿಂಗ್ಸು ಗ್ರ್ಯಾಂಡಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಮತ್ತು ಈ ಜ್ಯುವೆಲ್ರಿ ಪ್ರೈಸು ಆ್ಯಕ್ಚುಲಿ ತುಂಬ ರೀಸನಬಲ್ ಇದೆ. ಈ ಜ್ಯುವೆಲ್ರಿಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 920 ರುಪೀಸ್ ಮಾತ್ರ. ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇವತ್ತು ನಾವು ತೋರಿಸೋವಂಥ ಜ್ಯುವೆಲ್ರಿಗೆ ಎಲ್ಲ ಜ್ಯುವೆಲ್ಸಿಗೂ ಫ್ರೀ ಶಿಪ್ಪಿಂಗ್ ಇದ್ದೇ ಇರುತ್ತೆ. ಮತ್ತು ಕ್ವಾಲಿಟಿ ನೋಡ್ತಾ ಇರ್ಬೋದು ನೀವು, ಸ್ಟೋನ್ ಕ್ವಾಲಿಟಿ ಮತ್ತು ಡಿಸೈನ್ಸ್ ಎಲ್ಲನೂ ಅಷ್ಟೇ, ಎಲ್ಲ ನ್ಯೂ ಡಿಸೈನ್ಸಲ್ಲಿದೆ, ತುಂಬಾ ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ನೋಡಿ. ಸೇಮ್ ನೀವು ಇದನ್ನು ವೇರ್ ಮಾಡಿದ್ರೆ ರಿಯಲ್ ಡೈಮಂಡ್ ಅಂತಲೇ ಅನ್ಕೋಬೋದು, ಅಷ್ಟು ಚೆನ್ನಾಗಿದೆ ಎಲ್ಲಾನು. ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ, ಸ್ಟೋನ್ಸ್ ಕ್ವಾಲಿಟಿ ಎಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಮತ್ತು ಡಿಸೈನ್ಸು ಅಷ್ಟೇ, ಎಲ್ಲ ನ್ಯೂ ಪ್ಯಾಟ್ರನ್ಸು ತುಂಬಾ ಆಸಮ್ ಆಗಿದೆ. ನೋಡಿ, ಇಯರಿಂಗ್ಸ್ ನೋಡಿ, ಇಯರಿಂಗ್ಸ್ ಎಷ್ಟು ಸೂಪರ್ ಆಗಿದೆ ಅಂತ. ಈ ಆ್ಯಕ್ಚುಲಿ ಪೆಂಡೆಂಟ್ ಯಾವ ಥರ ಬಂದಿದೆ ಅದೇ ಥರ ಇಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬಾ ಸೂಪರ್ವ್ ಆಗಿದೆ. ಮತ್ತು ಈ ನೆಕ್ಲೆಸ್ ಸೆಟ್ಗೆ ನಾವು ಕೊಡ್ತಾ ಇರುವಂಥ offer price only 1199 rupees ಮಾತ್ರ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ಅಂತೂ ತುಂಬ ತುಂಬ ಬ್ಯೂಟಿಫುಲ್ ಆಗಿದೆ, ತುಂಬ ಗಾರ್ಜಿಯಸ್ ಆಗಿ ಕಾಣುತ್ತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸ್ಟೋನ್ಸ್ ಆಗಿರ್ಬೋದು ನೋಡಿ, ಆ್ಯಕ್ಚುಲಿ ಮಧ್ಯೆ ಮಧ್ಯೆ ಗ್ರೀನ್ ಸ್ಟೋನ್ಸ್ ಕೊಟ್ಟಿದ್ದಾರೆ, ದೊಡ್ಡ ದೊಡ್ಡದಾಗಿ ಗ್ರೀನ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ಸ್ಟೋನ್ ವರ್ಕ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಮತ್ತು ಇಯರಿಂಗ್ಸ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇಯರಿಂಗ್ಸ್ ಕ್ವಾಲಿಟಿ ಆಗಿರ್ಬೋದು, ಸ್ಟೋನ್ ಕ್ವಾಲಿಟಿ ಆಗಿರ್ಬೋದು, ಎಲ್ಲನೂ ಆಸಮ್ ಆಗಿದೆ. ಮತ್ತು ಈ ಪ್ರೀಮಿಯಂ ಕ್ವಾಲಿಟಿ ಇರುವಂಥ ಈ ನೆಕ್ಲೆಸ್ ಸೆಟ್ಗೆ ನಾವು ಕೊಡ್ತಾ ಇರೋವಂಥ offer price only 1499 rupees ಮಾತ್ರ. ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಇದೆಲ್ಲ ರೀಸನಬಲ್ ಪ್ರೈಸೇ ಆಗಿದೆ. ಆ್ಯಕ್ಚುಲಿ ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಜುವೆಲ್ಸೇ ನಾನು ಇವತ್ತು ನಿಮ್ಗೆ ತೋರಿಸಿರೋದು. ಇನ್ನು ನಾನು ನಿಮಗೆ ಎಲ್ಲ ಒಂದ್ಸರಿ ತೋರಿಸ್ತೀನಿ ಇವತ್ತು ನಾನು ನಿಮ್ಗೆ ತೋರಿಸಿರೋವಂಥ ನೆಕ್ಲೇಸಸ್ ಸೆಟ್ನ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಎಲ್ಲ ಒಂದ್ಸರಿ ರಫಾಗಿ ನೋಡ್ಕೊಂಬಿಡಿ. ತುಂಬಾ ಚೆನ್ನಾಗಿದೆ. ಶೈನಿಂಗ್ಸ್ ಎಲ್ಲನೂ ಆ್ಯಕ್ಚುಲಿ ಸ್ಟೋನ್ ಎಲ್ಲ ಸೇಮ್ ರಿಯಲ್ ಡೈಮಂಡ್ ಥರನೇ ಇದೆ. ಆ್ಯಕ್ಚುಲಿ ಇದೆಲ್ಲ ರಿಯಲ್ ಡೈಮಂಡ್ ಜ್ಯುವೆಲ್ರಿ ಇರುತ್ತಲ್ಲ, ಆ ಜ್ಯುವೆಲ್ರಿ ಡಿಸೈನ್ಸ್ನ ರೆಪ್ಲಿಕಾ ಮಾಡಿರುವಂಥದ್ದು. ತುಂಬಾ ಚೆನ್ನಾಗಿದೆ. ತುಂಬಾ ವೇರ್ ಮಾಡಿದ್ರೆ ಅಂತೂ ಲುಕ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಸೇಮ್ ರಿಯಲ್ ಡೈಮಂಡ್ ವೇರ್ ಮಾಡಿರೋ ಥರನೇ ಇರುತ್ತೆ ನೋಡಿ. ಮತ್ತು ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.